ಏ ಜಲ್ ಜಲ್ ಹೋಗ್ರಲ್ಲ, ಎಷ್ಟೊತ್ತು ಮಾಡ್ತೀರಿ? ಆ ನಿನ್ನೆಲ್ಲ ಸ್ವಚ್ಛ ಮಾಡಿ ಎಲ್ಲ ಕಂಟಿ ಪಂಟಿ ಒಂದು ಮುಳ್ಳು ಇಲ್ದಂಗೆ ಎಲ್ಲ ಇದು ಮಾಡಿ ಬಡ ಬಡ ಹೋಗ್ಬಾರ್ದ್ರೆ ಎಷ್ಟು ನಾಜೂಕ್ ನಾರಿ ಹಂಗ್ ಮಾಡ್ತೀರಿ ಹಂಗ.
ತಡಿಯ ಲಕ್ಷ್ಮಕ್ಕ, ನನಗೆ ಅನ್ಬೇಡವಾ, ನಂದೇನ್ ತಪ್ಪಿಲ್ಲ. ಈ ಅದ್ರಲ್ಲಿ ಎಡ್ಬಿಟ್ಟು ಬಿಚ್ಚಿ ಕಂಟೆಗೆ ಸೀರೆ ಸಿಕ್ಸೋಡು, ಅಲ್ಲೇನ್ ಬಗ್ಗಕ್ ಮಾಡಕ್ ಹೋಗಿದ್ದಾಳಿಕಿ?
ಲೇ ಪ್ರೇಮಿ, ನೀನ ಅಲ್ಲಂದ್ಲೆ ಹೋಗ ಅವಸರಕ್ಕ ನನ್ ದಬ್ಬಿಟ್ಟಿ ನಾನ್ ಕಂಟ್ಯಾಗ ಬತ್ತಿ ದಿನ ಸ್ವಲ್ಪ ತಾಗಿದ್ರ ಪುಣ್ಯ ಸೀರೆ ಸಿಕ್ಕೊಂಡತಿ. ಮೆಲ್ಲ ಕುಡಿಸ ಸೀರೆ ನಮ್ಮಪ್ಪ ನಮ್ಮವ್ವ ನನಗ ಇದ್ರಾಗ ಮದುವೆಯಾಗ ಹೊಸ್ತಾಗಿ ಕೊಡ್ಸಿದ್ದು. ಏನ ಇವತ್ತು ಒಂಚೂರು ಹಂಗ ಉಟ್ಕೊಕ್ ಮನ್ಸತ್ತು ಉಟ್ಕೊಂಡ್ ಬಂದೀನಿ. ಮತ್ತೆ ಹರಿಗರಿನ ಹೇ ನೋಡು, ಹರಿದ್ರ ಮತ್ತೆ ಹೊಸ ಸೀರೆ ಕೊಡಿಸ್ಬೇಕಾಗತ್ ನೋಡು.
ಯವ್ವ, ನಿನಗೆ ಸೀರಿಯಲ್ ಕೊಡ್ಸಕ್ ಹೋಗ್ಲಿ, ಸುಮ್ಮನಿಂದ ರೊಟ್ಟಾಗ್ಯಾಡ್ಲಾರ್ದಂಗ ಅಲ್ಲಕ್ಕ ಬಿಡಿಸ್ತೀನಿ.
ಏ ಬರೀ ನೀವೇ ಜಗಾಡ್ಕೊಂತ ನಿಂದಿರಿ, ಇನ್ನೊಂದ್ ಸ್ವಲ್ಪ ಜೋರ್ ಬಾಯ್ ಮಾಡ್ರಿ. ಅವ್ರ ಮನೆಗಿದ್ದರೆಲ್ಲರ ಬಂದು ಹಿಡ್ಕೊಂಡು ನಮ್ಗೆ ಹೊಡಿಬೇಕು ನೋಡು.
ಇಲ್ಲ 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 ಲಕ್ಷ್ಮಕ್ಕ, ಆತ್ ಬಾಯ್ ಮಾಡಲ್ಲ. ಆ, ಬಿಡಿಸಿದೆ ಸೀರೆ ಬಿಡಿಸಿದೆ. ಏ ವಿಜ್ಜಿ, ಇಲ್ಲಿಂದ ಲೈ ಕರಿತೀನಿ. ಭಾಗ್ಯ, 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 ಏ ಭಾಗ್ಯ, ಭಾಗ್ಯ.
ಏ ಇನ್ನ ಬಂದಿರಕ್ಕಿಲ್ಲ, ಊಟ ಗೀಟ ಮಾಡಿ ತಡಿ, ಒಟ್ಟಿನಿಂದ ಇಲ್ಲೇ ಬರ್ಬೋದು.
ಏ ಒಂಚೂರು ಕಿಟಕಿ ಗಣಿ ಹಾಕ್ಲಿ ಯಾವುದಕ್ಕೂ ಒಂದ್ಸಲ.
ಹ್ಮ್ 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 ಏ ಪ್ರೇಮಿ, ಏನ ನಡೆದೈತ್ಲೆ ಇಲ್ಲಿ?
ಏನ ನಡ್ದೈತಿ ಅಂದ್ರೆ ಏನ್ ನಡ್ದೈತಿ? ಅಲ್ಕಟ್ ನನ್ ಬಾಡಿ ಏನಾರ ಹುಡುಗಿ ಏನಾರ ಮಾಡ್ಕೊಂಡಿ ನಾನು ಏನಾರ ಮಾಡಿದ್ರೆ ನನ್ನ ಹುಡುಗಿಗೆ?
ಪ್ರೇಮಿ, ಹಂಗ ಅನ್ಸತ್ಲೆ. ಯಾಕ ಏನ ಈ ರೂಮ್ ಎಲ್ಲ ಚೆಲ್ಲಾಪಿಲ್ಲಿ ಆಗೈತಿ, ಏನ ಸಾಮಾನೆಲ್ಲ ಬಿದ್ದವು ಹಂಗ. ಆ, ಸೂಜಿ ಅಲ್ಲ ದಬ್ಬಣ ಕಾಣತೈತಿ, ಹುರಿ, ಆಮೇಲೆ ಏನೇನ ಅದಾವಿಲ್ಲಿ. ಏ ಏನ ಮಾಡ್ಯಾರ್ಲೆ ಇಲ್ಲಿ?
ಡಬ್ಣ ಹುರಿ ಅಂದ್ರ ಆಗಲ್ಲ, ಏನ ಚೀಲ ಹೊತ್ಕೊಂಡು ಹೋದ್ರಲ್ಲೇ ಮೊದ್ಲ ಅದು ಸ್ಟೋರ್ ರೂಮು ಏನಾರ ಸಾಮಾನ್ ಗಿಮಾನ್ ಹಾಕೊಂಡು ಚೀಲ ಬಾಯಿ ಹೊಲ್ಕೊಂಡು ಹೋಗಿದ್ದಾರೆ. ಅದು ಬಿಡು, ಮತ್ತೆ ಬೇರೆ ಅಂತದೇನಾರ ಅನುಮಾನ ಬರಂಗೈತನ? ಮತ್ತೆ ಅಕ್ಕಿ ಭಾಗ್ಯ ಕಾಣೋಳನಲ್ಲಿ?
ಆಹಾ, ಬಾಕಿ ಕಾಣೋಲ್ಲ. ಏ ತಡಿ ತಡಿ, ಅಲ್ಕಿರ ಅಕ್ಕಿ ಚೆನ್ನೋ ಚೆನ್ನವ ಅಕ್ಕಿ ಗಂಡ ಬರಕತ್ತಾರ ತಡಿ, ಸುಮ್ಮನೆ ಅವ್ರು ಏನ್ ಮಾತಾಡ್ತಾರ ಕೇಳಿಸ್ಕೊತೀನಿ.
ರೀ, ಊಟ ಮಾಡಿದ್ರಲ್ಲ ಬೇಸ್ ಹೊಡ್ತುಂಬ?
ಹ್ಞೂ ಹ್ಞೂ ಉಂಡೆ. ಯಾಕೆ ಹೊಡ್ಕೊಂಬಂತ ಯಾಕೆ ಕೇಳಕತ್ತಿ?
ಏ ಏನಿಲ್ಲ ರೀ, ಮೊದ್ಲ ವಯಸ್ಸಾಗೈತಿ ನಿಮಗ. ಆ, ಚೀಲ ಅದು ವಜ್ಜೆ ಇರುತ್ತ, ಅದ್ರಾಗ ಹೊಳಿ, ಆ ಹೊಳಿ ತನಕ ಹೊತ್ಕೊಂಡು ಹೋಗ್ಬೇಕು. ಅಲ್ಲೇನ್ ಕಾರ್ ಹೋಗುತ್ತಾನ ಸೀದಾ ನಡ ದಾರ್ಯಾಗ ಎಷ್ಟು ನಡ್ಕೊಂತ ಹೋಗ್ಬೇಕು, ಒಂದ್ ಎರಡು ಕಿಲೋಮೀಟರ್ ಅನ್ನೋದು ನಡಿಬೇಕು. ಮತ್ತೆ ಎರಡು ಕಿಲೋಮೀಟರ್ ತನಕ ಚೀಲ ಹೊರದಂದ್ರೆ ಸುಮ್ಮನೆ ಆಗತ್ತಾನೆ ಎಲ್ಲಾರ? ಮತ್ತೆ ಅದು ಹೊತ್ಕೊಂಡು ಹೋಗಿ ಒಗಿಬೇಕು. ಅದಕ್ಕೆ ಸ್ವಲ್ಪ ಶಕ್ತಿ ಮೈಯ ಬರಲಿ. ಮತ್ತೆ ಅಲ್ಲಿ ಹೋಗಿ ಹೊಟ್ಟೆ ಕುಳಿಲ್ಲ ಅಂದ್ರೆ ನನಗೆ ಶಕ್ತಿ ಆತು ಇಲ್ಲ ತಲೆ ತಿರುಗ್ತು ಹಂಗೆ ಹಿಂಗೆ ಅನ್ಬಾರ್ದಲ್ಲ. ಅದಕ್ಕೆ ಉಣಕ್ಕೆಲ್ಲ ಬೇಸ್ ಹೊಡ್ಕೊಂಡ್ರಲ್ಲ ಅಂತ ಕೇಳಿದೆ.
ಅಯ್ಯ ಮಾರೈತಿ, ನನಗೇನ್ ಗೊತ್ತಿಲ್ಲನ? ಹಾ, ಎರಡು ಕಿಲೋಮೀಟರ್ ನಡಿಬೇಕು ಎಲ್ಲ ಗೊತ್ತೈತಿ. ನಾನು ಸಣ್ಣ ಹುಡುಗ, ಹೇಳಕ್ ಬಂದಿಲ್ಲ. ನೀ ಉಂಡಿ ಇಲ್ಲ ನನಗೆ ಹೇಳಕ್ಕಿ. ನೀನು ಉಣ್ಣು, ಯಾಕಂದ್ರ ನಮ್ಮ ಜೊತೆ ನೀನು ಕೈ ಜೋಡಿಸ್ಬೇಕಲ್ಲಿ. ಯಾಕಂದ್ರ ಎರಡು ಕಿಲೋಮೀಟರ್ ಓದ್ಕೊಂಡು ಹೋಗ್ಬೇಕಂದ್ರ ಕೈ ನಾವು ಸೆಟದೋಕವು. ಎಲ್ಲಾರು ಒಟ್ಟೊಟ್ಟು ಹಿಡ್ಕೊಂಡ್ರು ಕೈ ಬ್ಯಾನಕವು. ಆದಷ್ಟು ಜಲ್ದಿ ಕೆಲಸ ಮುಗಿಸ್ಕೊಂಬರ್ಬೇಕು ಊರಾಗ ಮಂದಿ ಎದ್ದೊಳಷ್ಟೊತ್ತಿಗೆ. ಮತ್ ನಾವ್ ಅಲ್ಲಿ ಹೋಗಿ ಅಲ್ಲಿ ನಡ್ಕೊಂತ ಹೋಗಿ ಅಲ್ಲಿ ಹೋಗುದು, ಮತ್ ಬಂದು ಮತ್ತೆ ಎಲ್ಲಿ ಬೆಳಕು ಕರಿತೈತೇನ, ಅಷ್ಟ್ರೊಳಗ ಕೆಲಸ ಮುಗಿಸ್ಬೇಕು. ಯಪ್ಪ ಆತನ ಬರ್ರಿ, ನಾನು ಡಿಕ್ಯಾಗ ಇದನ್ನ ಮ್, ಚೀಲ ಇಟ್ಟಿ ನಾನು. ಬರ್ರಿ ಬರ್ರಿ, ಹೊತ್ತಾಗತ್ತ ನೋಡು, ಹೊರಗುನು ನೋಡು ಬಂದೆ. ಮಂದಿ ಎಲ್ಲಾರು ಮಕ್ಕೊಂಡ್ರ ತಗೋ, ಬರ್ರಿ ಬಿಡೋಣ.
ಯವ್ವ, ಅಂತೂ ಇಂತೂ ನಿನ್ನ ಮನೆಗೆ ನಿನಗ ನಿನ್ನ ಮಕ್ಕ ನಿನ್ನ ಮಗ ಹ್ಮ್ ಅತ್ತಗ ಅಂಟ್ಕೊಂಡ್ರ ಸೊಸಿಯನ್ನ ಪೀಡ ತೊಲಿತ್ವ ಆತ. ಎತ್ ಹೋಗದ್ ಬಂದ್ಬಿಟ್ರೆ ಪೀಡ ಪೂರ್ತಿ ತೊಲಿತ್ ನೋಡು.
ಬರ್ರಿ, ಇಲ್ಲೇ ಮಾತಾಡ್ಕೊಂತ ನಿಂದ್ರ ಬರ್ರಿ, ಬಿಡಾನ್ ಬರ್ರಿ.
ಪ್ರೇಮಿ, ಜಲ್ದಿ ಸರಿ ಇಲ್ಲಿ ಇಳಿತೀನಿ, ಸರಿ ಸರಿ.
ವಿಜ್ಜಿ, ಯಾಕ್ಲೆ ಯಾಕಿಷ್ಟು ಗಾಬರಿಗೆ?
ಅಯ್ಯೋ ಬರ್ರಿ, ಅದಿನ ತಲೆ ಹೊಡ್ಕೊಂಡು ಹೋಗ್ಲಿ, ಬಾಯಿ ಜಲ್ದಿ ಬಾಲಿ.
ಯಾಕ್ಲೆ ವಿಜ್ಜಿ, ಯಾಕಿಷ್ಟು ಗಾಬರಿಗೆ? ಈ ಹೆಂಗ್ಯಾಕ ಏನಾತ?
ಹೌದಲ್ಲ ವಿಜ್ಜಿ, ಎದಕ್ಕೆ ಏನಾತ?
ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ನಾವ್ ಬಂದದ್ ಹೊತ್ತಾತ ಲಕ್ಷ್ಮಕ್ಕ. ಯವ್ವ, ನಾವ್ ಇನ್ನೊಂಚೂರು ಜಲ್ದಿನ ಬರ್ಬೇಕಾಗಿತ್ತು. ಅನಾಹುತ ಆತ ಲಕ್ಷ್ಮಕ್ಕ, ಅನಾಹುತ ಆಗ್ಬಿಟ್ಟೈತಾಗ್ಲೇ. ಏನ ಏನ್ ಅನಾಹುತ ಆತ್ಲೆ? ಹೇ, ನೀನ ಬಿಟ್ಟು ಬಿಟ್ಟು ಹೇಳ, ಏನನ್ನೋದ್ ಹೇಳಿ ಎದೆ ಹೊಡ್ಕೊಂಡು ಹೋಗುತ್ತೆ. ಎಲ್ಲದರ ಭಾಗ್ಯ ನೋಡ್ದೇನೆ ಕಿನ್ನ. ಯವ್ವ ಲಕ್ಷ್ಮಕ್ಕ, ಭಾಗ್ಯನ ಕೊಂದ ಬಿಟ್ಟಾರ ಯವ್ವ. ಕೊಂದು ಚೀಲದ ಕಟ್ಟಿ ಈ ಕಾರ್ನ ಹಾಕೊಂಡು ಹೊಳಿಗೆ ಹೋಗ್ಯಾಕ ಹೊಂಟಾರ ಯವ್ವ ಹೊಳಿಗೆ. ಈಗ ಅವ್ರೆಲ್ಲಾರು ಮಾತಾಡ್ಕೊಂಡಾರ, ಆಗ್ಲೇ ಚೀಲದಾಗ ಹಾಕಿ ಗಾಡ್ಯಾಗ ಇಟ್ಟ ಬಿಟ್ಟಾರ. ಕಾರು ಕಾರ್ ಚಲೋ ಮಾಡ್ರ, ಹೊಂಟೈತಿ, ಓಡನ್ ಬರ್ರಿ, ಕಾರಿಂದ ಓಡನ್ ಬರ್ರಿ ಯವ್ವ, ಎಲ್ಲೋ ಕರನ್ ಬರ್ರಿ, ಹೋಗನ್ ಬರ್ರಿ. ಅಯ್ಯ ಹೌದು, ಹೊಂಟೈತಿ ಕಾರ್ ಹೊಂಟೈತಿ, ಬರ್ರಿ ಜಲ್ದಿ ಬರ್ರಿ. ಏನ ಚೀಲದಾಗ ಹಾಕೊಂಡ್ ಕರ್ಕೊಂಡ್ ಹೊಂಟಾರ? ಏ ಪ್ರೇಮಿ, ಇಲ್ಲಿ ನಡ್ರಿ, ಓಡೋಣ ನಡ್ರಿ ಹಿಂದ. ಏ ದಿನ ಯವ್ವ ಲಕ್ಷ್ಮಕ್ಕ, ಎಷ್ಟು ಜೋರು ಹೊಡೆದ್ರು ಕಾರ ಕಾಣವಲ್ತಲ್ಲ. ಏ ಯವ್ವ, ಎತ್ತ ಹೋತ ಅಲ್ಲ, ಅದು ನೋಡ್ರ ಮಷನ್, ನಾವು ಮನುಷ್ಯರು ಅದ್ರ ಜೊತೆ ಓಡಕ್ಕಾಗತ್ತ? ಆದ್ರೆ ಇದ ದಾರಿ ಹೋಗ್ಯಾರ, ಏನ್ ಮಾಡೋದ ಲಕ್ಷ್ಮಕ್ಕ ಈಗ? ಏ ನಿನ್ ತಂಗಿಲ್ ಹೊತ್ತಾಗತ್ತ, ನಡ್ರಿ ಹಂಗ ಓಡ ನಡ್ರಿ, ಏನಾಗತ್ತ ಆಗ್ಲಿ, ಹೊಳಿಗೆ ಹೋಗೋ ದಾರಿ ಹೋದಿಲ್ಲ, ಇದೇ ದಾರ್ಯಾಗ ನಡಿ, ನನಗೆ ಗೊತ್ತೈತಿ, ನಡಿ.
ಲಕ್ಷ್ಮಕ್ಕ ಜಲ್ದಿ ಬಾರ ಯವ್ವ, ಬಿಟ್ ಬಿಡ ನಾ ಓಡ್ಬಾ ವಿಜ್ಜಿ, ಜಲ್ ಜಲ್ ಓಡ್ರಲಿ. ಹುಡುಗಿ ಏನಾರ ಪ್ರಜ್ಞೆ ತಪ್ಪಿದ್ರೆ ಹೆಂಗಾರ ಬದುಕಿಸ್ಕೊಳಕ್ ನಮ್ಮ ಕೈಲಿ ಆದ್ರೆ ಬದುಕಿಸ್ಕೊಳ್ಳೋಣ ಅಂತ ಬರ್ರಿ ಯವ್ವ ಬಿಡಾನ. ನನ್ನ ನಂಬಿತ್ತ ಯವ್ವ ಹುಡುಗಿ ಪಾಪ. ಅಯ್ಯೋ ಪಾಪ, ನಾನು ಆಕಿಗೆ ಏನೋ ಸಹಾಯ ಮಾಡಕ್ ಆಗಲಾರ್ದಂತ ಪರಿಸ್ಥಿತಿಗೆ ಆಗ್ಬಿಟ್ಟೆ ನಾನು. ನೆನೆಸ್ಕೊಂಡು ಕಳ್ಳು ಕಿತ್ತು ಬರ್ತಾವ. ಬಾರ ಯವ್ವ ಲಕ್ಷ್ಮಕ್ಕ, ಜಲ್ದಿ ಬಾರ ಯವ್ವ.
ನಡ್ರಿ ನೀವು ಮುಂದ್ ನಡ್ರಿ. ಈ ಹಾಳಾದ ಮೈ ಇಂಥ ಹೊತ್ನಾಗ ಗೊತ್ತಾಗತ್ತ ಮೈ ಬರಬಾರ್ದಂತ. ಎದಕ್ಕಂದ್ರ ಇದಕ್ಕ ನೀವರ ಬಡ ಬಡ ಮುಂದ್ ಓಡಿ ಓಟ್ ಹುಡುಗಿನ ಕಾಪಾಡ್ಕೋರಿ, ನಾ ಹಿಂದೇನ್ ಬರ್ತೀನಿ ನಡ್ರಿ, ನೀವು ಮುಂದ್ ನಡ್ರಿ. ಯಪ್ಪ ದೇವ್ರೆ, ಆ ಹುಡುಗಿ ಏನೂ ಆಗ್ಲಿಲ್ಲ ಅಂದ ಅಷ್ಟ ಸಾಕಪ್ಪ ದೇವ್ರೆ. ದೇವ್ರೆ ನೀನು ಜೋಡದ ಹೊಡಿತೀನಿ, ಆ ಹುಡುಗಿನ ಕಾಪಾಡಪ್ಪ ದೇವ್ರೆ.
ಶಪ್ಪ ಯಪ್ಪ ಯಪ್ಪ, ಜರ ಗಟ್ಟಿ ಹಿಡ್ಕೊ, ಈ ಕಡೆ ಹೊಳಕತೈತಿ, ಗಟ್ಟಿ ಹಿಡ್ಕೊ. ಇಲ್ಲಿ ರಜ್ಜು ಕೆಸರು ಐತಿ, ಹೊಳಿಗೆ ಹೋಗೋ ದಾರಿ ಇದೆ, ಇನ್ನೂ ದೂರ ನಡ್ಕೊಂಡು ಹೋಗ್ಬೇಕು. ಕೈಯ ಸೊಲಕತ್ತು, ಒಟ್ಟು ಎಲ್ಲಾರ ಕೈ ಹಾಕ್ರಿ, ತಲೆ ಕೊಟ್ರೆ ಶಕ್ತಿ ಹಾಕ್ರಿ. ಏ ಯಪ್ಪ ದೇವ್ರೆ, ಏ ನನಗಾಗಲ್ಲ ಮರೆ, ಸಾಕತ್ತಪ್ಪ ಯಪ್ಪ. ಒಂದು ಕಿಲೋಮೀಟರ್ ನಡ್ಕೊಂಬಂದಿವಿ ಹೊತ್ಕೊಂಡು, ಏ ನನಗ ಮುಗೀರ್ತಪ್ಪ, ಆಗಲ್ ಬಿಡ, ಆಗಲ್ಲ.
ಯಪ್ಪ ಹಂಗ ಅನ್ಬೇಡಯಪ್ಪ, ತಾಳ ಕೊಟ್ಟ ಹಿಂಗ ಅದು ಮಾಡ್ರೆ ವಜ್ಜ ಅನ್ಸಂಗಿಲ್ಲ. ಇನ್ನೇನ ಇನ್ನೂ ಒಂದ್ ಸ್ವಲ್ಪ ದೂರ ಐತಿ, ಹೆಂಗಾರ ಮಾಡಿ ಹೋಗೋದ್ ಬಂದ್ರೆ ಕೈ ಖಾಲಿ ಆಗತ್ತೆ, ಆರಾಮ ಬರ್ತೀವಿ ಬಿಸಾಡ್ಕೊಂತ ಅವ ಕೈ ಬಿಸ್ಕೊಂತ ನಕ್ಕೊಂತ ಆಡ್ಕೊಂತ ಬರೋಣಂತ ವಾಪಸ್ ಬರೋ ಮುಂದೆ. ಈ ಒಂದ್ ಏಟ ಅವ್ನ್ ಎಲ್ಲಾರು ಒಟ್ಟು ಹಿಡ್ಕೊಂಡ್ ಈ ಹಿಡ್ಕೊರ ಯಪ್ಪ, ಹಂಗ ಮಾಡ್ಬೇಡ.
ನಾ ಹೇಳಿದಿಲ್ಲ ನಿಮಗ, ಎಷ್ಟು ಗಾಣಿಗೆ ತಿನ್ರಿ, ಶಕ್ತಿ ಬರೋ ತೊಟ್ಟು ಹಿಡ್ಕೊಳಕ ಅಲ್ಲಿ ದೂರ ಆಗತ್ತ ವಜ್ಜಾಗತ್ತ ಎಲ್ಲರಿಗೂ ಅಂತೇಳಿ. ತಿಂದಿರೇ ಇಲ್ಲ, ಮೈಯ ಶಕ್ತಿ ಎಲ್ಲಿಟ್ಟಿರಿ? ಏನಾಗಲ್ಲ, ಒಟ್ಟು ಕೈ ಹಾಕ್ರಿ.
ಏ ಯವ್ವ ಯಪ್ಪ, ಇಲ್ಲಿ ತೆಗ್ಗದವು ನೀರು ತುಂಬವು, ಮತ್ತೆ ನೀರಿಂದ ಇದ್ರಾಗ ಕಾಲಿಡ್ಬೇಡ್ರಿ, ಒಟ್ಟು ದಂಡ್ಯಾಗ ಇಟ್ಕೊಂತ ಇಟ್ಕೊಂತ ಬರ್ರಿ. ಮತ್ತೆ ಅವು ತೆಗ್ದು ಎಷ್ಟು ಒಳಗದವು ಗೊತ್ತಿಲ್ಲ, ಮತ್ತೆ ಕಾಲ್ಗೆ ಸಿಕ್ಕೊಂಡವು. ಮೆಲ್ಲಕ ಮೆಲ್ಲಕ ಕಾಲು ಇಟ್ಕೊಂತ ಬರ್ರಿ. ಬೆಳದಿಂಗಳ ಒಂದು ಐತಿ ಪುಣ್ಯಕ, ಎಲ್ಲ ಕಾಣ್ತೈತಿ. ಬರ್ರಿ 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 ಬರ್ರಿ.
ಇದೇನ ಲಕ್ಷ್ಮಕ್ಕ, ಪೂರ ಕತ್ಲನ ಆತಲ್ಲ ಯವ್ವ. ಅಲ್ಲಿ ಯಾ ಕಡೆ ಹೋಗ್ಯಾರ ಅಂತ ಹುಡುಕ್ಬೇಕು, ಯಾ ದಾರಿ ಎಲ್ಲಿ ಬಂದ್ವಿ, ತಪ್ಪಿಸ್ಕೊಂಡ್ವೇನ, ಅವ್ರು ಯಾ ಕಡೆ ಹೋದ್ರ ಏನ? ಯವ್ವ ದೇವ್ರೆ, ಮೊದ್ಲ ಅವ್ರ ಕೈಯಾಗ ಕಾರು, ಈ ಅವ್ರಾಗ್ಲೇ ಮುಟ್ಟಿರ್ತಾರ. ನಾವು ಇಷ್ಟು ಹಿಂಗ್ ನಡ್ಕೊಂತ ಬಂದು ಇಷ್ಟೆಲ್ಲ ಹೋದ್ರ ಅವ್ರಿಗೂ ನಮಗೂ ಬಾಳ ಜಿಗಜಾಂತರ ಅಂತರ ಆಗುತ್ತ. ಎಲ್ಲಿ ನಮಗ ಹುಡುಗಿ ಸಿಗ್ತಾಳ ಇಲ್ಲ ಬಿಡ ಲಕ್ಷ್ಮಕ್ಕ.
ಹೌದಾ ಲಕ್ಷ್ಮಕ್ಕ, ಕಳ್ಕೊಂಡೆ ಯವ್ವ, ಭಾಗ್ಯನ ಕಳ್ಕೊಂಡೆ. ಹಿಂಗಾಕತ್ತೆ ಅಂತ ನನಗೆ ಏನಾರು ಒಂಚೂರು ಗೊತ್ತಾಗಿದ್ರೆ ಮನೆಗೆ ಹೋಗ್ತಿದ್ದಿಲ್ಲ ಯವ್ವ, ಅಲ್ಲೇ ಬಿದ್ಕೊಂತಿದ್ದೆ. ಆದ್ರೆ ರಾತ್ರಿ ಏನಾರು ಮಾಡ್ತಾರ ಆಗ್ಲೇ ಮಾಡಲ್ ಬಿಡು ಅನ್ಕೊಂಡೆ. ಆದ್ರೆ ಹೊತ್ತು ಮುಳುಗತ್ಲೆ ಹಿಂಗ್ ಮಾಡ್ತಾರ ಅಂತ ಅನ್ಕೊಂಡಿರ್ಲಿಲ್ಲ. ಅಯ್ಯೋ ದೇವ್ರೇ.
ಏ ಅಂಜ್ಬೇಡ್ರಿ, ಏನಾಗಲ್ಲ, ದೇವ್ರ ಮೇಲೆ ಬರ ಹಾಕ್ರಿ. ನಡ್ರಿ, ಇದ ದಾರಿ ನನಗೆ ಗೊತ್ತೈತೆ. ಈಗ ರಾತ್ರಿ ಆಗೈತಲ್ಲ, ನಿಮ್ಗೆ ಹಂಗ ಅನ್ಸುತ್ತ. ಅವರು ಹೋದ್ರು ಇದ ನಡ್ಕೊಂತ ಇಲ್ಲೇ ಹೋಗ್ಬೇಕು, ನಾವು ಹೋದ್ರೆ ಇಲ್ಲೇ ಹೋಗ್ಬೇಕು. ಇಲ್ಲಿ ಕಾರು ಗಾಡಿ ಪಾಡಿ ಬೈಕು ಏನು ಹೋಗಂಗಿಲ್ಲ, ಯಾಕಂದ್ರೆ ಹೊಳಿ ಇದು ಹರಿಯೋದು ಮ್ಯಾಗ್ಲಿಂದ ಇಲ್ಲಿಂದನ. ಅದಕ್ಕೆ ಅವ್ರು ಹೋಗಿರೋದು ಇಲ್ಲೇ ನನಗೆ ಗೊತ್ತೈತೆ. ಯಾಕಂದ್ರೆ ನಾ ಕಟ್ಟಿಗೆ ಕಡಿಯಾಕ ನನ್ ಗಂಡನ್ ಕೊಟ್ಟಾಗ ಒಂದ್ಸಲ ಬಂದಿದ್ದೆ ನಾನು, ಅವ್ರು ಹೇಳಿದ್ರು ಇದೇ ದಾರಿ ಅಂತಂದು. ಹ್ಮ್ ಏನಾಗಲ್ಲ, ನಾವು ಇದೇ ದಾರಿ ಹೋಗೋಣ, ಪ್ರಯತ್ನ ಮಾಡೋಣ. ನಾವು ಖಾಲಿ ಕೈ ಬೀಸ್ಕೊಂತ ಹೊಂಟಿವಲ್ಲ, ನಾವು ಇನ್ನ ಜಲ್ ಜಲ್ ಹೊಂಟಿವಿ, ಅವರು ಹೊತ್ಕೊಂಡು ಹೋಗ್ಬೇಕಲ್ಲ, ಹ್ಮ್ ನಿಧಾನ ಆಗಿರ್ತೈತೆ ಅವ್ರದ್ದು. ನಡ್ರಿ ನೋಡೋಣ ನಡ್ರಿ, ಯಾಕೆ ಸಿಕ್ಕರು ಸಿಗ್ಬಾರ್ದು, ಪ್ರಯತ್ನ ಮಾಡೋದು ನಮ್ದು, ದೇವ್ರು ನಮ್ಮನ್ನ ಕಾಪಾಡ್ತಾನ ಅನ್ನೋ ನಂಬಿಕೆ ನನಗೈತಿ. ನಡ್ರಿ ನಡ್ರಿ.
ಲಕ್ಷ್ಮಕ್ಕ ಮೆಲ್ಲ ಕಾಲಿಟ್ಕೊಂಬರ, ಎಲ್ಲ ಪಾಚ್ ಕಟ್ಟವ್ ಕಲ್ಲು.
ಹ್ಮ್ ಹ್ಮ್ ನಾ ಬರ್ತೀನಿ ಮೇಲಕ್ಕ, ನೀವು ನಡ್ರಿ ಮುಂದೆ ನಡ್ರಿ.
ಇದೇನ್ಲ ಇದು, ಎಷ್ಟು ನಡೆದ್ರ ದಾರಿನ ಸಾಕೋಲ್ಸಲ. ಈ ಎಲ್ಲ ಇಲ್ಲೆಲ್ಲ ಬಂದಲ್ಲ, ಗಿಡ ಪಡ ಕಂಟಿ ದೊಡ್ಡ ದೊಡ್ಡ ಅದಾವಲ್ಲ ಮರ ಇಲ್ಲಿ. ಯಪ್ಪ ಅಂಜಿಕೆ ಬರುತ್ತೆ, ಕಾಲ ಹುಳ ಹೋಗ್ಬಿಡಿ. ಆಮೇಲೆ ಪೂರ್ತಿ ಕಾಡ್ನೆ ಬಂದ ಅನ್ಸುತ್ತೆ. ನಾವೇನ್ ದಾರಿಗೆ ತಪ್ಪಿಸ್ಕೊಂಡ್ವಿ ಏನ?
ಏ ಇಲ್ಲ ಮಾರೈತಿ, ಕರೆಕ್ಟ್ ದಾರಿಗೆ ಬರಕತ್ತೀವಿ. ನಾನು ನನ್ನ ಮಗ ಮುಂಜಾನೆಗೆಲ್ಲ ಇಲ್ಲಿ ಬಂದು ಎಲ್ಲ ಗೊತ್ತು ಮಾಡ್ಕೊಂಡ್ ಬಂದೀವಿ, ಅದೇ ದಾರಿಗೆ ಬರಕತ್ತೀವಿ. ಆತ ಇನ್ನೊಂದ್ ಚೂರು ಹಿಂಗ್ ಮುಂದಕ್ಕೆ ಹೋದ್ರೆ ಬರುತ್ತೆ. ಯಾಕಂದ್ರ ಇಲ್ಲಿ ನೀರು ಪಾರ್ ಜಾಸ್ತಿ ನಿಂತೈತೆ, ಕಾಡು ಚಲೋ ಬೆಳೆದೈತಿ, ನಟ್ ನಡು ಕಾಡನೆ ಬಂದೀವಿ ನಾವು. ಆ, ಆತ ಇನ್ನು ಜೋಗ ಬೀಳಂತದ ದಾರಿ ಇರುತ್ತಲ್ಲ ಅಲ್ಲಿ ಐತಿ. ಇನ್ನೊಂದ್ ಸ್ವಲ್ಪ ಅರ್ಧ ಕಿಲೋಮೀಟರ್ ಹೋದ್ರೆ ಬರುತ್ತೆ. ಬಡ ಬಡ ಆತ. ನೀವ ಒಂದ್ ಸ್ವಲ್ಪ ಕಸು ಜಾಸ್ತಿ ಹಾಕ್ರಿ, ಯಾಕಂದ್ರ ನನಗೆ ಕೈ ಸೋಲಕತ್ತಾವು. ಆತಾಳಿಪ್ಪ, ನೀನ್ ಎಷ್ಟು ಸಾಧ್ಯ ಅಷ್ಟು ಹಿಡ್ಕೊ, ನಾವು ಮೂರು ಮಂದಿ ಹಿಡ್ಕೋತೀವಿ.
ಲಕ್ಷ್ಮಕ್ಕ, ನಾವು ಹೋಗಕತ್ತಿರೋ ದಾರಿ ಕರೆಕ್ಟ್ ಐತನ? ಇದೇನೋ ಯಾವ ಬರ್ಬರ್ತ ಕಾಡ ಅನಾಮತ್ತ ದಟ್ಟ ಕಾಡ ಐತಿ. ಬೆಳೆದಂಗ ನೆಳಸುತ್ತಕ್ಕ ನಟ್ಟ ಬೀಳುವಲ್ವಾ ನಮ್ನಿ ಕಾಡು. ನಾವೆಲ್ಲ ತಪ್ಪಿಸ್ಕೊಂಡ್ವೇನ ದಾರಿನ?
ಇಲ್ಲ ಇಲ್ಲ, ಕರೆಕ್ಟ್ ದಾರಿಗೆ ಬರಕತ್ತೀವಿ. ಆತ ಇನ್ನೊಂದ್ ಚೂರು ಮುಂದಕ್ಕೆ ಹೋದ್ರೆ ಅದು ಪ್ರಪಾತದಾಗಿಂತ್ರ ನೀರ್ ಬೀಳ್ತಾವಲ್ಲ, ಆ ತರ ಇಲ್ಲಿ ಪ್ರಪಾತ ನೀರ್ ಬಿದ್ದಂಗ್ ಬೀಳ್ತಾವಲ್ಲ ದಬಾಸಿ, ಆ ಜಾಗಕ್ಕ ಹೊಂಟಿವಿ. ಅವರು ಅಲ್ಲೇನಾರ ಹೋಗಿದ್ರೆ ನಾವು ಅಲ್ಲೇ ಹೋಗ್ತೀವಿ. ಈಗ ನಡಿ ಜಲ್ದಿ ನಡಿ.
ಹೌದಾ? ಅಂದ್ರ ಇವರು ಪ್ರಪಾತದಿಂದ ನಮ್ಮ ಹುಡುಗಿನ ಮ್ಯಾಲಿಂದ ಕೆಳಗೆ ದಬ್ಬಕತ್ ಮಾಡ್ರ. ಅಯ್ಯೋ ದೇವ್ರೆ, ನಡಿಯ ಲಕ್ಷ್ಮಕ್ಕ, ಹುಡುಗಿನ ಹೆಂಗಾರ ಮಾಡ್ಬೋದು ಕೃಷ್ಣ ನಡಿಯ ಇವ.
ಯಪ್ಪ ದೇವ್ರೆ, ಮಾತಾಯಿ ದುರ್ಗಾ ಪರಮೇಶ್ವರಿ ಕಾಪಾಡವ ಹುಡುಗಿನ.
ಹಾ ಹಾ ಮೆಲ್ಕ, ಹಾ ಎಲ್ಲಾರು ಕೈ ಬಿಡ್ರಿ. ದಪ್ಪ ಅಂತ ಹೋಗಿಬೇಕು ನೋಡ, ಬಿದ್ರ ಹಂಗ ತಲಿ ಪಲಿ ಎಲ್ಲ ಸೀಳ್ ಹೋಗಿರ್ಬೇಕು. ಹಿಂದಕ್ಕೆ ಸರ್ಕೋರಿ, ಕಾಲು ಜಾರ್ಗಿರಿತು ಪಾಚ್ಕಟ್ಟು ಕಲ್ಲೆಲ್ಲ ನೀರು ಬಿದ್ದು ಬಿದ್ದು ಹಿಂದಕ್ಕೆ ಸರ್ರಿ, ಗಟ್ಟಿ ಕಾಲು ಹಿಡ್ಕೊಂಡಿರ್ರಿ. ನಾ ಹೇಳ್ತೀನಿ, ಒಂದು ಎರಡು ಮೂರು ಅಂದ್ಕೊಳ್ಳಿ ಎಲ್ಲರೂ ಕೈ ಬಿಟ್ಬಿಡ್ರಿ. ಒಂದು ಎರಡು ಮೂರು. ಹಾ ಹಾ ಬಿಟ್ಟೆ ಬಿಟ್ಟೆ.
ಅಣ್ಣ ಇನ್ನು ಸರಿ ಹಿಂದಕ್ಕೆ ಬಂದಿನ.
ಹಾ ಬೀಳಕತ್ತೈತ್ ನೋಡು. ಯವ್ವ ಯವ್ವ, ಎಷ್ಟು ಖುಷಿ ಆಗ್ತೈತೆ ಗೊತ್ತ ನನಗ.
ಹಾ ಬೇಸಿ ಚಲೋನ ಬಿತ್ತು ನೋಡ, ಕಲ್ಲಿಗೆ ಬಿತ್ತು ಅನ್ಸುತ್ತ. ರಪ್ಪ ಅಂತ ನೋಡ, ನೀರು ಬಿದ್ದಿದ್ರೆ ಸೌಂಡ್ ಹಾಕಿದೆಲ್ಲ ಕಲ್ಲು ಕಲ್ಲಿಗೆ ಹತ್ತೈತಿ, ತಲಿನ ಹೊಡೆದತ್ತೈತಿ. ಆತ್ ಕೆಲ್ಸ ಆತ್. ನಡ್ರಿ ನಡ್ರಿ, ಮತ್ತೆ ಯಾರು ನೋಡಿದ್ರ ನಡ್ರಿ, ಬಿಡಾನ ಹೋಗ ನಡ್ರಿ.